ಬೆಂಗಳೂರಿನ ಕಂಠೀರವ ಒಳಾಂಗಣ ಕ್ರೀಡಾಂಗಣದಲ್ಲಿ ಅಂಚೆ ಇಲಾಖೆ ಆಯೋಜಿಸಿದ್ದ ಕಾನ್ಪೆಕ್ಸ್ 2024 ಅಂಚೆ ಚೀಟಿಗಳ ಹಬ್ಬ ಹಾಗೂ 13ನೇ ರಾಜ್ಯಮಟ್ಟದ ಅಂಚೆ ಚೀಟಿ ಪ್ರದರ್ಶನವನ್ನು ಸಂಸದ ಪಿಸಿ ಮೋಹನ್ ಇಂದು ಉದ್ಘಾಟಿಸಿದರು. ಬಳಿಕ ಇತಿಹಾಸ, ಸಂಸ್ಕೃತಿ, ಕಲೆ ಹಾಗೂ ಪರಂಪರೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತ ವಿಶೇಷ ಲಕೋಟೆಗಳನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಾಡೋಜ ಡಾ ಮಹೇಶ್ ಜೋಶಿ, ಕರ್ನಾಟಕ ವೃತ್ತದ ಮುಖ್ಯ post master general S Rajendra Kumar ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಪತ್ರ ಬರುವಂಥದ್ದು ಯಾವುದೇ ಇದ್ರು ಕೂಡ
ಬಳಿಕ ಸಂಸದ ಪಿಸಿ ಮೋಹನ್, ಅಂಚೆ ಚೀಟಿ ಹಬ್ಬ ಹಾಗೂ ಪ್ರದರ್ಶನದಿಂದ ಯುವಜನರಲ್ಲಿ ಅಂಚೆ ಚೀಟಿ ಸಂಗ್ರಹಣೆ ಮಾಡುವಂತ ಹವ್ಯಾಸ ಬೆಳೆಯಲು ಸ್ಫೂರ್ತಿಯಾಗಲಿದೆ. ಶಾಲಾ ವಿದ್ಯಾರ್ಥಿಗಳಿಗೆ ಅಂಚೆ ಚೀಟಿ ಪ್ರದರ್ಶನದಿಂದ ಹೆಚ್ಚಿನ ಜ್ಞಾನ ಸಿಗಲಿದೆ ಎಂದರು.
ನಾನು ಕೂಡ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ನಾನು ಪೋಸ್ಟ್ ಸ್ಟ್ಯಾಂಪ್ಸ್ನ ನಾನು ಕಲೆಕ್ಟ್ ಮಾಡಿರೋದು ನನಗೆ ಜ್ಞಾಪಕ ಬರುತ್ತೆ ಅಂತ ಕೂಡ ಹೇಳ್ತಾ ಇದ್ರು. ಈಗ ಕಾಲಗಳು ಬದಲಾವಣೆ ಆಗಿದೆ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 600ಕ್ಕೂ ಹೆಚ್ಚು ಒಂದು rarest of the rare stamp collection ಕೂಡ ಇದೆ ಅಂತ ಹೇಳಿ ಇವತ್ತು ಬಹಳ ನನಗೆ ಗೊತ್ತಾಯ್ತು. ಇದು ಬಹಳ ಸಂತೋಷ ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ದೂರದರ್ಶನದೊಂದಿಗೆ ನಾಡೋಜ ಡಾ ಮಹೇಶ್ ಜೋಶಿ, ದೇಶದ ಇತಿಹಾಸ, ಸಂಸ್ಕೃತಿ, ಕಲೆ ಮತ್ತು ಪರಂಪರೆಯನ್ನು ಅಂಚೆ ಚೀಟಿಗಳು ಹಾಗೂ ವಿಶೇಷ ಲಕೋಟೆಗಳ ಮೂಲಕ ಬಿಂಬಿಸಲು ಇದು ಉತ್ತಮ ವೇದಿಕೆ ಎಂದರು.
ಎಲ್ಲವುಗಳನ್ನ ಬಿಂಬಿಸ್ತಕ್ಕಂಥ ಕೆಲಸವನ್ನ ಬಹಳ ಹೆಮ್ಮೆಯಿಂದ ಮಾಡ್ತಾ ಇರ್ತಕ್ಕಂಥ ನಿಜವಾಗಿಯೂ ಸಹಿತ ಎಲ್ಲ ಕನ್ನಡಿಗರಿಗೆ ಸಂತೋಷವನ್ನು. ಇದರ ಜೊತೆಗೆ ತಾವು ವಿಜ್ಞಾನ, ತಂತ್ರಜ್ಞಾನ, ಮಾನಸಿಕ ಆರೋಗ್ಯ, ಕ್ರೀಡೆ, ಸಬಲೀಕರಣ ಇದರಲ್ಲೂ ಸಹಿತ ಕೇಂದ್ರೀಕರಣವನ್ನು ಮಾಡ್ತಾ ಇದ್ದಾರೆ.
ಯಕ್ಷಗಾನದ
ಎಸ್ ರಾಜೇಂದ್ರ ಕುಮಾರ್, ಇಂದಿನಿಂದ ಜನವರಿ 8ರವರೆಗೆ 4 ದಿನಗಳ ಅಂಚೆ ಚೀಟಿ ಪ್ರದರ್ಶನ ನಡೆಯಲಿದೆ. ಇದರೊಂದಿಗೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಕಾರ್ಯಾಗಾರಗಳನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಬಗ್ಗೆ ಕೇಂದ್ರೀಕೃತವಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಶತಮಾನೋತ್ಸವ ಕಿತ್ತಳೆ, ಭಾರತದ ಡಿಜಿಟಲ್ ಕರೆನ್ಸಿ, ಆರ್ಥಿಕ ಕ್ಷೇತ್ರದಲ್ಲಿ ಕ್ರಾಂತಿ ಉಂಟು ಮಾಡಿರುವ UPI ಬಗ್ಗೆ ಸ್ಪೆಷಲ್ ಕವರ್ ಮತ್ತು ಆದಿತ್ಯ L1 ಇಸ್ರೋದ ಭಾರತದ ಮೊದಲ ಸೂರ್ಯ.